ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಪಾದಯಾತ್ರೆಯ ಮುಂಚಿತ ಒಂದು ದಿನ ಮುಂಚಿತವಾಗಿ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ, ಸುದ್ದಿಗೋಷ್ಠಿಗಳನ್ನ ಮಾಡ್ತಾ ಇದ್ದಾರೆ. ನಿಮಗೆ ಓಪನ್ ಸವಾಲನ್ನ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ನಿಮ್ಮದು ಕೂಡ ಒಂದಷ್ಟು ಹಗರಣಗಳನ್ನ ಉತ್ತರವನ್ನ ನೀಡಿಯ ಬಗ್ಗೆ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ.
ಸೊ ಒಂದಂತೂ ಸತ್ಯ, ಹೇಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಸದನದ ಒಳಗಡೆ ಹೌದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ ಅಂತೇಳಿ ಒಪ್ಕೊಂಡಿದ್ದಾರೋ, ಈಗಲೂ ಸಹ ವಿರೋಧ ಪಕ್ಷಗಳು ಮಾಡ್ತಾ ಇರ್ತಕ್ಕಂಥ ಆರೋಪಗಳು ಸತ್ಯ ಇದೆ ಅಂತಕ್ಕಂಥದ್ದನ್ನು ಒಪ್ಕೊಂಡಿದ್ದಾರೆ. ನಮಗೇನು ಬೆದರಿಕೆ ಹಾಕ್ತಕ್ಕಂಥ ತಂತ್ರ ಕುತಂತ್ರ ಮಾಡ್ತಾ ಇದ್ದಾರೆ, ಇದಕ್ಕೆ ಬಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಅವತ್ತಿಂದನೂ ಕೂಡ ಹೇಳ್ತಾ ಇದ್ದೆ, ಏನು ನಮಗೆ ನಮ್ಮ ವಿರೋಧ ಪಕ್ಷಗಳ ವಿರುದ್ಧ ನಿಮ್ದು ಏನೇ ಆರೋಪಗಳಿದ್ರು ಕೂಡ ಜನರ ಮುಂದೆ ಇಡೀ ಎದುರಿಸ್ತೇವೆ. ಆದರೆ ನಿಮ್ಮ ಕುತಂತ್ರದಿಂದ ನಮ್ಮ ಹೋರಾಟವನ್ನು ಮಣಿಸ್ತಕ್ಕಂಥ ಏನು ದುರುದ್ದೇಶ ಅದು ಸಾಧ್ಯ ಇಲ್ಲ. ನಾವು ಪಾದಯಾತ್ರೆ ಕೈಗೊಳ್ತೇವೆ ಅಂತ ಹೇಳಿದ್ವಿ, ಅದೇ ರೀತಿ ನಾವು ನಡ್ಕೊಳ್ತಾ ಇದ್ದೇವೆ.
ನಿನ್ನೆ DCM ಅವರ ಮಾತುಗಳನ್ನ ತಾವು ಕೇಳಿದ್ರಿ ಅಂದ್ಕೊಳ್ತೀನಿ.
ಎಲ್ಲ ಬಿಡಿ.
ಒಂದಷ್ಟು ಸವಾಲುಗಳನ್ನ ಹಾಕ್ತಾರೆ, ಕೆರಳಿಸುವಂತ ಮಾತುಗಳನ್ನ ಕೂಡ DCM ಅವರು ಹೇಳ್ತಾರೆ. ಯಾಕೆ ನಿನ್ನೆಯಿಂದ ಒಂದ್ 2-3 ಬಾರಿ ಒಂದ್ ಕಡೆ ನಿಮ್ಮ ವಿರುದ್ಧವಾಗಿ, ಮತ್ತೊಂದ್ ಕಡೆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಅಷ್ಟೊಂದು ಆಕ್ರೋಶ ಯಾಕೆ ಅಂತ?
ಜೊತೆಗೆ ಖುದ್ದು DCM ಕೂಡ.
ಅಧಿಕಾರ ಅಂತಕ್ಕಂಥದ್ದು ಶಾಶ್ವತ ಅನ್ನುವ ಭ್ರಮೆನಲ್ಲಿ ಅವರಿದ್ದಾರೆ. ಇದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತೇವೆ.